ಅಂತಳ್ಳಿ ಮಾರಮ್ಮ ಆದ ನಂತರ ಹೊಸಳ್ಳಿ ಮಾರಮ್ಮ, ಹೊಸಳ್ಳಿ ಮಾರಮ್ಮ ಆದ ನಂತರ ಆರತಿ, ಹುಲಿಯೂರಮ್ಮನ ಆರತಿ, ಹುಲಿಯೂರಮ್ಮನ ಆರತಿ, ಆರತಿ ಆದ ನಂತರ ಹುಲಿಯೂರಮ್ಮ ಕಡೆಯ ಪ್ರವೇಶ ಶ್ರೀ ಹುಲಿಯೂರಮ್ಮ ದೇವಿ.
Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ನಾನಿವಾಗ ಆಲ್ರೆಡಿ ಹುಲಿಯೂರು ದುರ್ಗದಲ್ಲಿ ನಡೆಯುವಂಥ ಜಾತ್ರಾ ಮಹೋತ್ಸವನ ಅಪ್ಡೇಟ್ ಮಾಡಿದ್ದೀನಿ. ಸೊ ತುಂಬ ಜನ ಅದನ್ನು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆಯೇ ಅದು ಬಂದ್ಬಿಟ್ಟು ಸೋಮವಾರದ ಲಾಗು, ತೆಂಬಿಟಾರತಿ ಇದ್ದಿದ್ದು ಮತ್ತು ಕೊಂಡದ ಸೌದೆ ಎಲ್ಲ ತಂದು ಅದನ್ನೆಲ್ಲ ಬೆಂಕಿ ಎಲ್ಲ ಹಚ್ಚಿ ಸೊ ಇವಾಗ ಸುಟ್ಟಿರೋವಂಥದ್ದು. ಅದ್ರ ಮಾರನೆಗೆ ಮಂಗಳವಾರ ಬಂದ್ಬಿಟ್ಟು ಕೊಂಡ ನಡೆಯುತ್ತೆ. ಇವಾಗ ಕೊಂಡದ ಲಾಗ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ಮಿಸ್ ಮಾಡದೆ ಈ ಲಾಗ್ನ ನೋಡಿ. ಕೊಂಡ ಅಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ನಾನು ಅಪ್ಲೋಡ್ ಮಾಡ್ತಾರ ಸ್ವಲ್ಪ ಲೇಟ್ ಆಯಿತು, because ನನಗೆ ಸ್ವಲ್ಪ ಹುಷಾರಿರಲಿಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ದೇವ್ರುಗಳೆಲ್ಲ ಬಂದು ಕೊಂಡ ಸುತ್ತ ಮೂರು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ಸೆಂಟ್ರಲ್ ಬಂದು ಕೊಂಡ, ನಿಮ್ಗಲ್ಲಿ ಸ್ವಲ್ಪ ಬೂದಿ ಥರ ಕಾಣಿಸ್ತಾ ಇದೆ, ಬಟ್ ಅದು ತುಂಬ ಅಂದರೆ ತುಂಬ ಫುಲ್ಲು ಸೌದೆಗಳೆಲ್ಲ ಹುರಿದು ಕೆಂಡದ ಥರ ಇದೆ. ದೂರಕ್ಕೆ ನಮ್ಗೆ ಆ ಥರ ಕಾಣಿಸ್ತಾ ಇದೆ, ಯಾಕೆಂತಂದರೆ ತುಂಬ ಜನ ಅಂದರೆ ತುಂಬ ಜನ ಸೇರ್ತಾರೆ ಕೊಂಡ ನೋಡೋದಕ್ಕೆ. ಸೊ ನಾವು ತುಂಬ ಹತ್ರ ಹೋಗಂತೂ ನೋಡೋದಕ್ಕಾಗಲ್ಲ. ಅದಕ್ಕೆ ಇಲ್ಲಿ ದೇವಸ್ಥಾನದ ಹತ್ರನೇ ಒಬ್ಬರು ಮನೆ ಇದೆ, ಅಲ್ಲಿ ಮೋಲ್ಡ್ ಇದೆ ಅವ್ರಿಗೆ, ಅದಕ್ಕೋಸ್ಕರ ಸೊ ಅಲ್ಲಿ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ದೂರ ಇದೆ ನಿಮಗೆ ತೋರ್ಸೋದಕ್ಕೆ. ಏನಂತ ಅಂದರೆ ತುಂಬ ಹತ್ರ ಹೋಗಿ ವಿಡಿಯೋ ಮಾಡೋದಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಇರೋದ್ರಿಂದ ಅಲ್ಲಿ ಏನೂ ಕಾಣಿಸೋದಿಲ್ಲ ಹತ್ರ ಹೋಗಿ ವಿಡಿಯೋ ಮಾಡಿಕೊಂಡ್ರೆ. ಸೊ ಹಾಗಾಗಿ ದೂರದಿಂದ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಮತ್ತು ನಾವು ಪ್ರತಿ ವರ್ಷವೂ ಇವಾಗ ಎಲ್ಲಿ ನಾನು ಯಾವ ಜಾಗದಲ್ಲಿ ನಿಂತ್ಕೊಂಡು ಬೇರೆಯವ್ರ ಮನೆ ಟೆರೇಸ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ, ಪ್ರತಿ ವರ್ಷವೂ ಅಲ್ಲೇ ನಿಂತ್ಕೊಂಡು ಕೊಂಡ ನೋಡೋದು, ಯಾಕೆಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿಂದ. ಹಾಗಾಗಿ ಸೊ ಅಲ್ಲಿಂದನೇ ವಿಡಿಯೋ ಮಾಡಿಕೊಂಡೆ ನಾನು ಕೂಡ. ಸೊ ಗೈಸ್, ಇನ್ನೇನು ಕೊಂಡ ಆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಸೊ ಯಾರ್ಯಾರು ಕೊಂಡ ಆಯ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಇಲ್ಲಿ ಏನು ಕೆಂಡ ಇದೆ ಅದನ್ನು ಒಬ್ಬರು ಮಡ್ಲಿಗೆ ಹಾಕ್ಕೊಂಡು ಕೊಂಡಾಯೋಂಥದ್ದು. ಅದಾದಮೇಲೆ ಹುಲಿಯೂರಮ್ಮನ ಕತ್ತಿ, ಅದಾದಮೇಲೆ ಕರಗ. ಸೊ ಕರಗ ಎಲ್ಲ ಆದಮೇಲೆ ಅಂತಳ್ಳಿ ಮಾರಮ್ಮ ಮತ್ತು ಹೊಸಳ್ಳಿ ಮಾರಮ್ಮ, ಅದಾದಮೇಲೆ ಮತ್ತೆ ಹುಲಿಯೂರಮ್ಮನ ಕರಗ ಹೋಗುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಖುಷಿಯಿಂದ ಹುಲಿಯೂರಮ್ಮನವರು ಕೊಂಡಾಯೋಂಥದ್ದು. ನಮಗಂತೂ ಈ ವರ್ಷದ ಕೊಂಡ ತುಂಬ ಸ್ಪೆಷಲು. ಯಾಕೆ ಅಂತಂದರೆ ಹೋದ ವರ್ಷ ಏನಾಗಿತ್ತು, ಹುಲಿಯೂರಮ್ಮ ಒಂದೇ ಹೆಜ್ಜೆ ಇಟ್ಟಿದ್ದು ಕೊಂಡದೊಳಗಡೆ, ಸೊ ಬಿಟ್ಬಿಟ್ರು. ಸೊ ಹಾಗಾಗಿ ನಮಗೆ ಇದೊಂಥರ ತುಂಬ ಅಂದರೆ ತುಂಬ ಎಲ್ಲರೂ ಕಾಯ್ತಾ ಇರೋಂಥ ಕೊಂಡ ಈ ವರ್ಷ. ಆ ಥರ ಏನೂ ಆಗದೆ ಇರೋ ಚೆನ್ನಾಗಾಗ್ಲಪ್ಪ ಅಂತ ತಾಯಿ ಹತ್ರನೇ ಬೇಡ್ಕೊಂಡಿದ್ದೀವಿ, ಹುಲಿಯೂರಮ್ಮನ ಹತ್ರ. ಅಷ್ಟು ಕಾತ್ರದಿಂದ ಕಾಯ್ತಾ ಇದೀವಿ. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಆ ಕಡೆ ಎದುರುಗಡೆ ಎಲ್ಲ ನಿಂತಿದ್ದಾರೆ, ಮೋಲ್ಡ್ ಮೇಲೆಲ್ಲ, ಟೆರೆಸ್ ಮೇಲೆ.
ಸೊ ಇದಂತೂ ನಮಗೆ ತುಂಬ ಸ್ಪೆಷಲ್ ಕೊಂಡನೇ ಅಂತ ಹೇಳ್ಬೋದು ನಿಮಗೆ. ಹೋದ ವರ್ಷ ಬಿದ್ದಾಗ್ಲೂ ಹುಲಿಯೂರಮ್ಮಂದು ಮುಖೋಡ ಏನಿದೆ ಬೆಳ್ಳಿದು, ಸೊ ಅದು ಸ್ವಲ್ಪ ಸುಟ್ಟೋಗಿತ್ತು. ಈ ವರ್ಷ ಅದನ್ನೆಲ್ಲ ಬೇರೆ ಮಾಡಿಸಿ, ಹಾಗೆಯೇ ಐನೋರು ಕೂಡ ಬೇರೆಯವ್ರು ಇದ್ದಾರೆ. ಈ ಸಲ ಎಲ್ಲ ಪೂರ್ತಿಯಾಗಿ ಚೇಂಜ್ ಮಾಡಿಸಿ ಕೊಂಡ ಮಾಡಿಸ್ತಾ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೋರಿಕೆ ಇದು ಚೆನ್ನಾಗಿ ಆಗಬೇಕು ಅಂತ. ಯಾಕಂತಂದರೆ ಕೊಂಡ ಆಯ್ಬೇಕಾದ್ರೆ ಆ ಥರ ಎಲ್ಲ ಆದರೆ ಊರಿಗೆ ಅಷ್ಟೊಂದು ಶ್ರೇಯಸ್ಸಲ್ಲ. ಸೊ ಅದಕ್ಕಾಗಿ ನಮಗೆಲ್ಲರಿಗೂ ಕೊಂಡ ಅನ್ನೋದು ಒಂಥರ ಕ್ಯೂರಿಯಾಸಿಟಿ, ಚೆನ್ನಾಗಿ ಆಗ್ಲಪ್ಪ ಅನ್ನೋದು. ಅದಕ್ಕೋಸ್ಕರನೇ ಇಷ್ಟು ಜನ. ಅಂದರೆ ಪ್ರತಿ ವರ್ಷವೂ ಹಿಂಗೇನೆ, ಕಡಿಮೆ ಜನ ಅಂತೂ ಕೊಂಡ ನೋಡೋದಕ್ಕೆ ಸೇರಲ್ಲ, ತುಂಬ ಜನ ಕೊಂಡ ನೋಡೋದಕ್ಕೆ ಸೇರ್ತಾರೆ. ಹಾಗೆಯೇ ಎಲ್ಲರ ಕೈಯಲ್ಲೂ ಫೋನ್ಸ್ ಅನ್ನೋದು ಇದ್ದೇ ಇದೆ ವಿಡಿಯೋ ಮಾಡೋದಕ್ಕೆ. ಕೊಂಡ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಪ್ರತಿಯೊಂದು ಊರಿಗೂ. ಅದು ಊರುಗಳಲ್ಲಿ ಕೊಂಡ ನಡೆಯೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಊರುಗಳಲ್ಲಿ ಕೊಂಡ ಆಯ್ಬೇಕಾದ್ರೆ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದು. ಎಲ್ಲನೂ ಚೆನ್ನಾಗಾದರೆ ಅದು ಖುಷಿನೇ ಬೇರೆ.
ಓ
ಹುಲಿಯೂರಮ್ಮಂದೇ ಒಂಥರ
ತಾಯಿ, ನಿನ್ ಪಾದ ಕಣವ, ನಗಂತ ಬಂದ್ಬಿಟ್ಟವ ತಾಯಿ ಅಮ್ಮವ್ವ.
ಮಧ್ಯ ಮಧ್ಯದಲ್ಲಿ.
ಎಲ್ಲ ಬಂದ್ಬಿಡೆ ತಾಯಿ. ಹಾ, ತೊಂದರೆ ಇಲ್ದಂಗೆ ಮಾಯಿ ಮಾಡ್ತಾವ್ರಿ.
ವಾ ಆಯ್ತಪ್ಪ,
ಬಂದು
ಊಟ ಊಟ ಆಯ್ತು. ಕೆಂಡ ಕೆಂಡದವರು.
ದುಡ್ಡು. ಆ ತಾಯಿ.
ಕತ್ತಿ ಕತ್ತಿ ಅಲ್ವನವ?
ಕತ್ತಿ ಕತ್ತಿ ಕತ್ತಿ.
ಕರ್ಗ ಕರ್ಗ.
ಯವ್ವ ತಾಯಿ, ಅವ್ವ ಎಲ್ಲ ಮೂರು ಜನ ಬಂದ್ರು ನೋಡವ.
ಈಗ್ಲೇ ಈಗ್ಲೇ ಭಯ ಆಗೋ ಮೂಮೆಂಟ್. ಚೆನ್ನಾಗ್ ಆಗ್ಬಿಟ್ರೆ ಸಾಕಿನ್ನ.
ಯವ್ವ ತಾಯಿ, ನಮ್ಮವ್ವ.
ತಾಯಿ ನಮ್ಮವ್ವ, ಅಪ್ಪ ದೇವ್ರೆ.
ಹಿಡ್ಕೊಂಡ್ಬೇಕು. ಅವ್ವ ಅಮ್ಮ ಯಾಕೆ ಹ್ಮ್ ಬಂದ್ರು ಡ್ಯಾನ್ಸ್ ಅವ್ರಬ್ಬರು ಬಂದ್ಬಿಟ್ಟು ಬಂದ್ರು ಅಂತ ಲೋಕ. ಯವ್ವ ಎಲ್ಲ ಅಚ್ಚುಕಟ್ಟಾಗಿ ಬಂದ್ರು ಕಣವ್ವ.
ಸಖತ್ತಾಗ್ ಬಂತು ಮಾತ್ರ.
ಯವ್ವ ತಾಯಿ ಬಂದ್ಬಿಟ್ಟು ಸಾಕಣವ ತಾಯಿ.
ಅಪ್ಪ ಹುಲಿಯೂರಮ್ಮ, ಸೊ ಗೈಸ್, ಕೊಂಡ ಎಲ್ಲ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಾಯಿತು, ಎಷ್ಟು ಜನರ ಬೇಡಿಕೆ ಇತ್ತು ಅಂತ ನಾವು ಮಾತಾಡಿದ್ರಲ್ಲೇ ನಿಮ್ಗೆ ಅರ್ಥ ಆಗಿರ್ತು ಆಗಿರುತ್ತೆ ಇಷ್ಟೊತ್ತಿಗೆ ಆಲ್ರೆಡಿ. ಸೊ ನಾವಂತೂ ಎಷ್ಟು ಭಯ ಪಟ್ಟಿದ್ವಿ ಅಂದರೆ, ಆ ಕೊಂಡ ಆಗಬೇಕಾದ್ರೆ ಆ ಭಯ ಹೆಂಗಾಗ್ತಾ ಇರುತ್ತೆ ಅಂದರೆ ಎದೆಲಿ ಅದನ್ನು ಹೇಳೋದಕ್ಕಾಗಲ್ಲ. ಅಷ್ಟು ಒಂಥರ ಮನಸ್ಸಿಗೆ ಡವ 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 ಅಂತ ಇರುತ್ತೆ, ಏನಾಗುತ್ತೋ ಏನೋ ಅಂತ. ಅದರಲ್ಲೂ ಹೊಸಳ್ಳಿ ಮಾರಮ್ಮ ಅಂತೂ ಕೊಂಡದೊಳಗಡೆ ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬಂದರು. ಅದೆಲ್ಲ ನೋಡೋದಕ್ಕೆ ನಿಜವಾಗ್ಲೂ ಏನೋ ಒಂಥರ ಮೈ ರೋಮಾಂಚನ ಆಗ್ಬಿಡುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಹಾಗೆಯೇ ನಾವು ಕೊಂಡ ತೊಳೆಯೋರ ಹತ್ರ ಒಂದ್ಸಲ ಕೇಳಿದ್ವಿ, ಹೆಂಗೆ ಕೊಂಡ ಆಯಕ್ಕಾಗುತ್ತೆ ನೀವು ಅಂತ. ಅದೇನೋ ದೇವ್ರ ಶಕ್ತಿ, ನಮ್ಗೊಂದ್ಸಲ ಅದು ಕೊಂಡಕ್ಕೆ ಎಳ್ದಂಗೆ ಆಗುತ್ತೆ. ಅವಾಗ ಹೋಗ್ಬಿಟ್ರೆ ನಾವು ಮೈಂಡಲ್ಲಿ ಏನೂ ಬೇರೆ ಯೋಚನೆ ಮಾಡದೆ ಆರಾಮಾಗಿ ಹೋಗ್ಬಿಡ್ತೀವಿ, ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಅದೇ ಥರ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಾಯಿತು. ಸೊ ಕೊಂಡ ಎಲ್ಲ ನೋಡ್ಕೊಂಡು ಇವಾಗ ಊರ್ನವರೆಲ್ಲ ಹೊರಡ್ತೀವಿ. ಸೊ ಇದೊಂಥರ ಖುಷಿ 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 ವಿಚಾರ ನಮಗೆ. ಹಾಗೇನೆ ಮನೆಗೆ ಬರೋಷ್ಟರಲ್ಲಿ ಮಟನ್ ಊಟಕ್ಕೆ ಎಲ್ಲನೂ ರೆಡಿ ಮಾಡ್ತಾಯಿದ್ರು ನಮ್ಮ ಮನೇಲಿ. ಈ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದಾರೆ. ನಾವು ಕೊಂಡ ನೋಡ್ಕೊಂಡೆಲ್ಲ ದೇವಸ್ಥಾನದ ಹತ್ರ ಎಲ್ಲ ನೋಡ್ಕೊಂಡು ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಮನೇಲಿ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲರೂ ಇದ್ದರು. ಸೊ ಅವರೆಲ್ಲ ಸ್ವಲ್ಪ ಆದಷ್ಟು ರೆಡಿ ಮಾಡ್ಕೊಬಿಟ್ಟಿದ್ರು. ನಮ್ಮ ಅಜ್ಜಿ ಇವಾಗ ಇದು ಕಾಳು ಗೊಜ್ಜು ಮಾಡ್ತಾರಲ್ವ, ಬೋಟಿ ಗೊಜ್ಜು, ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಮಸಾಲೆಗಳೆಲ್ಲ ರೆಡಿ ಆಗಿದೆ ಇವಾಗ. ಮಕ್ಕಳಂತೂ ಎಷ್ಟು ತೀಟೆ ಮಾಡ್ತಾರೆ ಅಂತಂದರೆ, ಇವರಿಬ್ಬರು ಸೇರ್ಕೊಬಿಟ್ರೆ ನಮಗೆ ತೀಟೆ ಅಂದರೆ ತೀಟೆ ಮಾಡ್ತಿರ್ತಾರೆ ಇವರಿಬ್ರು.
ಏನು ಅನ್ಕೊ ಬಂದಿಲ್ಲ ಏನು? ಆ ಏನದು? ಒಂಬಾಳೆ. ಹ್ಮ್ ಏನ್ ಏನದು ಪಿಂಕಿ?
ನೀನು ಹೇಳು ಪಿಂಕಿ. ಹೈ ಇಲ್ಲಿಲ್ಲ ಏ ಪಿಂಕಣ್ಣ, ಹಾ ಏನದು ಎತ್ತಬೇಕು? ಒಂಬಾಳೆ. ಹಾ
ಜಶು ಅಂತೂ ತುಂಬ ಸೊಗಸಾಗಿ ಮಾತಾಡ್ತಾಳೆ. ಅವಳಿಗೆ ಒಂದೊಂದು ಅಕ್ಷರ ಮಾತ್ರ ಅಷ್ಟೊಂದು ಬರೋದಿಲ್ಲ. ಪಿಂಕಿ ಅಂತೂ ಪೂರ್ತಿ ತೊದಲಿಸ್ಕೊಂಡು ಮಾತಾಡ್ತಾಳೆ. ಅವಳ ಮಾತು ಕೇಳೋಕ್ಕೆ ಒಂಥರ ಖುಷಿ, ಚೆನ್ನಾಗಿ ಮಾತಾಡ್ತಿರ್ತಾಳೆ ಅವಳು. ಅವರಿಬ್ರಿಗೂ ಒಂದು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಹೆಚ್ಚು ಕಮ್ಮಿ ಅಷ್ಟೇನೆ. ಅಷ್ಟೊಂದು ವರ್ಷಗಳ ಥರ ಎಲ್ಲ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ ಅವರಿಗೆ. ಇಬ್ಬರು ಅದೇ ಥರ ಆಟ ಆಡಿಕೊಂಡು ಒಂಬಳೆ ಹಿಡ್ಕೊಂಡು ಆಟ ಆಡ್ತಾಯಿದ್ರು. ನಮ್ಮಮ್ಮ ಇಲ್ಲಿ ಪಾತ್ರೆಗೆಲ್ಲ ಮಣ್ಣು ಸವರ್ತಾ ಇದ್ದಾರೆ. ಇದನ್ನ ಏಂತಕ್ಕೆ ಸವರೋದಂತಂದರೆ ಕಪ್ಪಾಗಬಾರ್ದು ಪಾತ್ರೆ ಅಂತ ಹೇಳಿ. ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಸೊ ಪಾತ್ರೆ ಎಲ್ಲ ಕಪ್ಪಾಗುತ್ತೆ. ಹಾಗಾಗಿ ನಾನು ನಮ್ಮಮ್ಮ ಬಂದ್ಬಿಟ್ಟು ಆ ಪಾತ್ರೆಗೆಲ್ಲ ಮಣ್ಣು ಸವರ್ತಾಯಿದ್ರು, ಕಪ್ಪಾಗೋದು ಬೇಡ ಅಂತ. ಫಸ್ಟು ಸ್ಟೌವಲ್ಲಿ ಮಾಡೋಣ ಅಂತೇಳಿ ಸ್ಟವ್ ಎಲ್ಲ ತರಿಸ್ಕೊಂಡ್ವಿ. ಅದಾದಮೇಲೆ ನಮ್ಮ ದೊಡ್ಡಪ್ಪ ಇದ್ದರು, ಬೇಡ ಒಲೆಯಲ್ಲೇ ಅಡುಗೆ ಮಾಡಿ ಅಂತ ಹೇಳ್ಬಿಟ್ಟು ಒಲೆಯಲ್ಲಿ ಅಡುಗೆ ಮಾಡಿಸಿದ್ರು. ಅದಾದ ಅದಾದಮೇಲೆ ಒಲೆಯಲ್ಲೇ ಅಡುಗೆ ಮಾಡಿದ್ವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ದೊಡ್ಡಪ್ಪ ಇಬ್ಬರು ಕುತ್ಕೊಂಡು ಕಾಲೆಲ್ಲ ಸೀತಾ ಇದ್ದಾರೆ. ನಾವೇ ಒಂದು ಮರಿ ಕುಯ್ಕೊಂಡಿದ್ವಿ. ಸೊ ಆ ಮರಿದು ಪೂರ್ತಿ ತಲೆ ಕಾಲೆಲ್ಲ ಸೀತಾ ಇದ್ದಾರೆ.
ಮಾಡ್ದೆ ಒಂಬಾಳೆ ಒಂಬಾಳೆ ಅನ್ಕೊಂಡು ಆಡ್ತಾವ್ರೆ. ಒಂಬಾಳೆ. ಹಾ ಒಂಬಾಳೆ ಒಂಬಾಳೆ. ಕಲ್ಲಮ್ಮ ಕಲ್ಲಮ್ಮ ಏನೇನ ಮಾತಾಡ್ತಾಳೆ. ಬ್ಯಾಡವಂತ ಹೇಳೋದು ಅಪ್ಪಂಗೆ.
ಪಿಂಕಿ ಅಂದು ಎಷ್ಟು ಮಾತಾಡ್ತಾಳೆ ಅಂದರೆ ತುಂಬ ಮಾತಾಡ್ತಿರ್ತಾಳೆ. ಆದರೆ ಅವಳ ಮಾತು ಜಾಸ್ತಿ ಯಾವುದು ಅರ್ಥ ಆಗೋದಿಲ್ಲ. ಮತ್ತು ಅವಳು ನಮ್ಮ ಅಪ್ಪಾಜಿಗೆ ಮಾತ್ರ ಹೆದರ್ಕೊಳ್ಳೋದು, ಇನ್ಯಾರಿಗೂ ಹೆದರ್ಕೊಳ್ಳಲ್ಲ. ಫುಲ್ಲು ರೌಡಿ ಥರ ಆಡ್ತಿರ್ತಾಳೆ ಅವಳು. ಹಾಗೆಯೇ ಇಲ್ಲಿ ಸುತ್ತ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ತುಂಬ ಚೆನ್ನಾಗಿದೆ.
ಪೂರ್ತಿ ಗ್ರೀನು. ಹಾಗೆಯೇ ಇಲ್ಲಿ ಮಾವಿನ ಮರ ಎಲ್ಲ ಹಾಕೊಂಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಇಲ್ಲಿ ಹೋಗ್ಬೇಕಂತಂದರೆ ಎಷ್ಟು ಖುಷಿ ಅಂತಂದರೆ ತುಂಬ ಖುಷಿ. ಅದಕ್ಕೋಸ್ಕರ ನಾವು ನಮ್ಮ ದೊಡ್ಡಮ್ಮವರೆಲ್ಲ ಎಷ್ಟೋ ಹಬ್ಬಗಳನ್ನ ಇಲ್ಲೇ ಆಚರಣೆ ಮಾಡ್ತೀವಿ. ಅಂದರೆ ಇಲ್ಲಿ ಅಷ್ಟೊಂದು ಜನ ಅನ್ನೋರು ಯಾರೂ ಇರೋದಿಲ್ಲ, ನಾವು ನಾವೇ ಇರ್ತೀವಿ. ಹಾಗೆಯೇ ಇನ್ನೊಂದು ಏನಂತ ಅಂದರೆ ನಾವು ಇಲ್ಲಿ ಟಿ ವಿ ಹಾಕ್ಸ್ಕೊಂಡಿದ್ವಿ, ಬಟ್ ಕೇಬಲ್ ಎಲ್ಲ ಏನೂ ಎಳ್ಸ್ಕೊಂಡಿಲ್ಲ. ಪೆನ್ ಡ್ರೈವ್ ಏನಾದರೂ ಹಾಕ್ಕೊಂಡು ನೋಡೋಣ ಬಿಡು ಅಂತ. ಆದರೆ ನಾವು ಇಲ್ಲಿ ಹೋದಾಗ ಒಂದಿನನೂ ಟಿ ವಿ ನೋಡೋದಕ್ಕೆ ಹೋಗಲ್ಲ, ಯಾಕಂತಂದರೆ ನಾವು ನಾವೇ ಸೇರ್ಕೊಂಡಿರ್ತೀವಲ್ವ, ಅದೇನೋ ಒಂಥರ ಖುಷಿ ನಮಗೆ, ಎಲ್ಲರೂ ಮಾತಾಡ್ಕೊಂಡು ಸೇರ್ಕೊಂಡ್ಬಿಡ್ತೀವಿ. ಆ ಖುಷಿಗೆ ಟಿ ವಿ ನೋಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಅದೆಲ್ಲ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಫೋನು ಕೂಡ ನಾವು ಅಷ್ಟೊಂದು ಯೂಸ್ ಮಾಡಲ್ಲ. ಬೆಳಗ್ಗೆ ಟಿಫನು, ಮಧ್ಯಾಹ್ನ ಅಡುಗೆ, ಆ ಥರ ಎಲ್ಲರೂ ಅಡುಗೆ ಊಟ ಮಾಡಿಕೊಂಡು ಒಂದು ಕಡೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡು ಖುಷಿಯಾಗಿರ್ತೀವಿ. ನಿಜ ಹೇಳಬೇಕು ಅಂತಂದರೆ ಖುಷಿಯಾಗಿ ನೆಮ್ಮದಿಯಾಗಿರ್ಬೇಕು ಅಂತಂದರೆ ಈ ಥರ ಒಂದು ಜಾಗ ಇದ್ಬಿಟ್ರೆ ನೆಮ್ಮದಿಯಾಗಿ ಇದ್ಬಿಡ್ತೀವಿ ಅನಿಸ್ತಾ ಇರುತ್ತೆ. ಅದೆಲ್ಲ ಒಂಥರ ಖುಷಿ ಕೊಡ್ತಾ ಇರುತ್ತೆ ಮನಸ್ಸಿಗೆ. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಸಾಂಬಾರೆಲ್ಲ ಇನ್ನೇನು ಆಗ್ತಾ ಇದೆ, ರೆಡಿ ಮಾಡ್ತಾ ಇದ್ದಾರೆ. ಇನ್ನೇನು ಸಾಂಬಾರೆಲ್ಲ ಆದರೆ ಬಂದವ್ರಿಗೆ ಊಟ ಕೊಡೋದೇನೆ. ಸಾಂಬಾರು, ಮುದ್ದೆ, ಅನ್ನ ಮತ್ತು ಬೋಟಿ ಗೊಜ್ಜು, ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀವಿ ಅಡುಗೆಗೆ.
ನನ್ ಲಾಗಲ್ಲೆಲ್ಲ ಅಜ್ಜಿದಿರಲ್ಲ.
ನಮ್ಮ ಹಸ್ಬೆಂಡ್ ಅಂತೂ ಫುಲ್ ಸುಸ್ತಾಗ್ಬಿಟ್ಟವ್ರೆ, ಮಟನ್ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಟ್ಟು ಎಲ್ಲ ಮಾಡಿ. ಅವರೂ ಅಷ್ಟೇ ಇಲ್ಲಿ ಬರೋದಕ್ಕೆ ತುಂಬ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಕೆಲಸನೂ ಅಷ್ಟೇ ಎಲ್ಲರೂ ಎಲ್ಲನೂ ಶೇರ್ ಮಾಡ್ಕೊಂಡು ಮಾಡ್ತಿರ್ತೀವಿ. ಇಲ್ಲಿ ಅಡುಗೆ ಮಾಡ್ತಾಯಿರೋದು ಬಂದು ನಮ್ಮ ಅಮ್ಮ ಅವರ ಮಾವ, ಅಂದರೆ ನಮ್ಮ ಅಜ್ಜಿಯವರ ತಮ್ಮ ಅಡುಗೆ ಮಾಡ್ತಾ ಇರೋಂಥದ್ದಲ್ಲ ಒಲೆ ಹತ್ರ ನಿಂತ್ಕೊಂಡು. ಅವರು ಅಷ್ಟೇನೆ ಬಂದರೆ ಯಾರೂ ಸುಮ್ಮನೆ ಕೂತ್ಕೊಳ್ಳಲ್ಲ.
ಏಕೆ
ಇಲ್ಲಿ ಸುಮ್ಮನೆ ಕೂತ್ಕೋಬೇಕು ಅಂತಲೂ ಅನ್ಸಲ್ಲ, ಎಲ್ಲರೂ ಮಾಡಬೇಕಾದ್ರೆ ನಾವು ಮಾಡೋಣ ಅಂತ ಅನಿಸ್ತಾ ಇರುತ್ತೆ.
ಸುಮ್ನಿರು, ನೀನ್ ಯೂಟ್ಯೂಬಲ್ಲಿ ಹಾಕ್ತೀನಿ.
ಸೊ ಹಂಗಾಗಿ ಪ್ರತಿಯೊಬ್ಬರು ಎಲ್ಲ ಕೆಲಸನೂ ಹಂಚ್ಕೊಂಡು ಮಾಡ್ತಾ ಇರ್ತೀವಿ. ಇನ್ನೇನು ಊಟಕ್ಕೆ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ಪಾತ್ರೆಗಳಿದ್ದವು ಸ್ವಲ್ಪ, ಅದನ್ನೆಲ್ಲ ತೊಳೆದಿಟ್ಟಿದ್ದೀವಿ ಸೈಡಲ್ಲಿ.
ಇರು,
ನನ್ನ ಮಗಳಂತೂ ಹಠ ಮಾಡ್ತಾ ಇದ್ಲು, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಹಠ ಮಾಡ್ತಿರ್ತಾಳೆ, ಏನಾದ್ರು ಬೇಕಂದರೆ ಅಳ್ತಿರ್ತಾಳೆ.
ಚೋಚ ಅಂತ ಕೊಡು.
ಅವಳಂತೂ ಅಪ್ಪ ದೇವರೇ ಅನಿಸ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಏನಾಯ್ತಂದರೆ ಕುಕ್ಕರ್ ವಿಶಿಲ್ಲು ಈ ಸೇಫ್ಟಿ ಜಾ ಅಂತ ಇರುತ್ತಲ್ಲ, ಜಾಗ ಕೊಟ್ಟಿರ್ತಾರಲ್ಲ, ಅಲ್ಲಿ ಫುಲ್ಲು ಹೊಗೆ ಎದ್ಬಿಟ್ಟು ಎಷ್ಟು ಭಯ ಆಯಿತು ಅಂತಂದರೆ ಈ ಥರ ಅಂತೂ ಆಗಬಾರ್ದಿತ್ತಪ್ಪ ಕುಕ್ಕರು ಅಂತ ಅನಿಸ್ಬಿಡ್ತು. ಸದ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ಕುಕ್ಕರ್ ಬ್ಲಾಸ್ಟ್ ಆಗಿಲ್ಲ, ಅದೇ ನಮ್ಮ ಅದೃಷ್ಟ. ಎಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೋ ಅಂತ ಪೂರ್ತಿ ಹೆದ್ರುಕೊಂಡಿದ್ವಿ. ಅದರಲ್ಲೂ ನಮ್ಮ ಮಕ್ಕಳಂತೂ ಒಂದು ಕಡೆ ಬೇರೆ ಕೂತ್ಕೋತಾ ಇರಲಿಲ್ವ, ಮಕ್ಕಳೇನಾದರೂ ಆ ಸೈಡ್ ಹೋದಾಗ ಆಗಿದ್ದಿದ್ರೆ ಏನಪ್ಪ ಮಾಡ್ತಿದ್ದಿದ್ದು ಅಂತ ಅನ್ನಿಸ್ತಾ ಇತ್ತು. ಸದ್ಯಕ್ಕೆ ಆ ಥರ ಏನೂ ಆಗಲಿಲ್ಲ. ಅದೆಲ್ಲ ಆದಮೇಲೆ ಮುದ್ದೆನೂ ಇನ್ನೇನು ರೆಡಿ ಆಗ್ತಾಯಿದೆ. ಮುದ್ದೆ ಎಲ್ಲ ರೆಡಿ ಆದರೆ ಸೊ ಬಂದವ್ರಿಗೆ ಇನ್ನು ಊಟ ಬಡಿಸೋದು ಅಷ್ಟೇನೆ ಕೆಲಸ. ಸೊ ಸ್ವಲ್ಪ ಜನ ಇದ್ದೀವಿ ನಾವೆಲ್ಲ, ಊಟ ಮಾಡ್ಕೊಂಡು ಬಂದು ಬಂದವ್ರಿಗೆ ಊಟ ಕೊಟ್ಕೋತೀವಿ ನೆಕ್ಸ್ಟು.
ನೀರು ಜಾಸ್ತಿ ಹಾಕೋಬಿಡಿ, ತುಪ್ಪದ್ದು ಹೊಂಟೋಯ್ತದೆ ಕ್ವಾಲಿಟಿ ಕ್ವಾಲಿಟಿ ಹೊಂಟೋಯ್ತದೆ ತುಪ್ಪದ್ದು.
ತುಪ್ಪ ಹಾಕಿರೋದು ವೇಸ್ಟ್ ಆಗೋಯ್ತದ ಮುದ್ದೆಗೆ, ತುಪ್ಪ ಹಾಕಿ ಮಾಡಿರೋದು. ಅವ್ರ ಏನ್ ಕೈಯ ಕೈಯ ಅಂತವ್ರಲ್ಲ ಅವರು ಒಳಗೆ.
ಯಾರು ಅವು ಏನೋ ಮಾತಾಡ್ತಾವ್ರ ಬಿಡು, ಯಾವ್ದು ಹಳೇದು ಪಳೇದೆಲ್ಲ ಅಣ್ಣ ತಂಗಿ ಮಾತಾಡ್ತಾವ್ರೆ.
ಹ್ಮ್ ಅವ್ರಿಗೆ ಹೇಳು, ಇವ್ರಿಗೆ ಹೇಳು.
ಹ್ಮ್ ಅಂಕಲ್ನ ಆರು ಹಳ್ಳಿಲಿ ಒಂದೇ ಸರಿ ನೋಡಿದ್ದು, ಆರು ಹಳ್ಳಿಲಿ
ಹ್ಮ್ ಯಾರೋ ಆರೆ ಪಳ್ಯ.
ಆರೆಪಾಳ್ಯದಲ್ಲಿ ಫುಲ್ ಅಬ್ರ.
ಹ್ಮ್
ನಿಮ್ದು ಊಟ ಕೊಟ್ಟು ಕಳ್ಸು, ಮನೆಗೆ ಹೋಗಿ ನೆಮ್ಮದಿಯಾಗಿ ಉಣ್ತೀವಿ, ಮನಿಕೋತಾರೆ. ಕೊಟ್ಟು ಕಳ್ಸ್ಬೇಡಿ. ಊಟ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡ್ ಮನ್ಗೋಗಿ.
ಮುದ್ದೆ ಜಾಸ್ತಿ ಆಯ್ತು ಅನ್ಸ್ಲಿಲ್ವಾ ಮಧ್ಯಾಹ್ನಕ್ಕೆ? ಮುದ್ದೆ
ಏ ಇಲ್ಲ, ಜನ ಬರ್ತಾರೆ.
ಹಾ ಮಧ್ಯಾಹ್ನ ಜಾಸ್ತಿ ಆಯ್ತು ಅನ್ಕೋತೀನಿ ನಾನು.
ರಾತ್ರಿ ಯಾರಿಗೂ ಹೇಳಿಲ್ಲ ಮಂಜುಮಮ್ಮ, ರಾತ್ರಿಗೆ ಹೇಳಿಲ್ಲ.
ಹಾ ರಾತ್ರಿಗೆಲ್ಲ ಹೇಳ್ತಾ ಇರೋದು ನಾನು. ರಾತ್ರಿ ಬೇಕಾದ್ರೆ ಇನ್ನೊಂದ್ಸಲಿ ತೊಳ್ಸ್ಕೊಬೋದಿತ್ತು.
ರಾತ್ರಿಯಾಗ ಏನು ಹೇಳಿಲ್ಲ, ಮಧ್ಯಾಹ್ನಕ್ಕೆ ಮಾಡಿರೋದು ಇವಾಗ ಮುದ್ದೆನ.
ಹಾ ಈಗ ಬರ್ತಾರ ಮಧ್ಯಾಹ್ನಕ್ಕೆ?
ಮಧ್ಯಾಹ್ನದ ಊಟಕ್ಕೆ ಹೇಳಿರೋದು.
ಹಾ ಸರಿ ಹಂಗೆ.
ಜಾಸ್ತಿ ಹಾಕ್ಬೇಡಿ.
ನಾನು ನಾನು ಇಲ್ಲಿರೋರು ಮಾತ್ರ ಅನ್ಕೊಂಡೆ.
ಹ್ಮ್ ಹ್ಮ್
ಹಾ ಕಾಳುಗಳು ಟೇಸ್ಟ್ ನೋಡ ಸಕ್ಕತ್ತಾಯ್ತೀಗ.
ಒಗ್ಗರಣೆ ಹಾಕಿದ್ರ ಮತ್ತೆ?
ಒಗ್ಗರಣೆ ಎಲ್ಲ ಬೇಯಿಸಿ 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 ಅದರಲ್ಲೇ ಗೊಜ್ಜು ಥರ ಮಾಡ್ಬಿಟ್ರು.
ಹಾ, ನಾ ಏನು ತಿನ್ಬೇಕಂತ ಅನಿಸ್ತಿಲ್ಲ. ಬಿರಿಯಾನಿನೂ ಚೆನ್ನಾಗೈತೆ ಬಿರಿಯಾನಿ.